ಪತ್ರಕರ್ತರಿಗೆ ಎಲ್ಲರಿಗೆ ನನ್ನ ಪ್ರೀತಿಪೂರ್ಯ ನಮ ಪ್ರೀತಿಪೂರ್ವಕವಾದ ನಮನಗಳು. ನಿಮ್ಗೆ ಗೊತ್ತಿದೆ, ಪೊಲೀಸ್ ಅವರಿಗೆ ಸ್ಪೀಚ್ ಮಾಡಲಿಕ್ಕೆ ಅಷ್ಟೊಂದು ಚೆನ್ನಾಗಿ ಬರಲ್ಲ. ಏನಂತಂದರೆ, ಇವತ್ತು ಈ ಇಂಟರ್ನ್ಯಾಷನಲ್ ವಿಮೆನ್ಸ್ ಡೇ ಅಂತ ಏನು ಸೆಲೆಬ್ರೇಟ್ ಮಾಡ್ತಾ ಇದ್ದೀವಿ, ಇದಕ್ಕೆ ಇಷ್ಟೊಂದು ಹೆಣ್ಣು ಮಕ್ಕಳಲ್ಲಿ ನೆರೆದಿದ್ದೀರಾ. ನಿಮ್ಮನ್ನೆಲ್ಲ ನೋಡಿ ನನಗೆ ತುಂಬ ಸಂತೋಷ ಆಯಿತು. ಒಂದು ಸ್ಪೆಷಲ್ ಮೆನ್ಷನ್ ಏನಂತಂದರೆ, Malashri ma'am, ma'am you are an inspiration. ತಾವು ಆಮೇಲೆ ಏನ್ ಅನ್ಕೋತೀವಿ ನಾವು, behind every successful woman there's a man. ಇದು ಕೂಡ ಯಾಕೆ ಅಂತಂದ್ರೆ, ಮನೆಯಲ್ಲಿ ನಮ್ಮ ತಂದೆಂದ್ರು ಅಥವಾ ನಮ್ಮ ಬ್ರದರ್ಸು, ಮನೆಯಲ್ಲಿ ನಮ್ಮ ಯಜಮಾನ್ರು, ಆ, ಅಣ್ಣ ತಮ್ಮಂದ್ರು, ಗಂಡು ಹುಡುಗರು, ಮಕ್ಕಳು, ನಿಮ್ಮೆಲ್ಲರ ಸಪೋರ್ಟ್ ಇಲ್ಲ ಅಂತಂದ್ರೆ ಮಹಿಳೆ ನೌಕರಿಗೆ ಬಂದು ಎಲ್ಲಿಯೂ ಸಕ್ಸಸ್ಫುಲ್, ಮನೆಯಲ್ಲಿ ಕೂಡ ಸಕ್ಸಸ್ಫುಲ್ ಆಗಿ ಆ, ಕರ್ತವ್ಯವನ್ನು ಬ್ಯಾಲೆನ್ಸ್ ಮಾಡ್ಕೊಂಡು ಹೋಗ್ತಾ ಇದ್ದಾರೆ ಅಂತ ಅನ್ನಿಸ್ಕೊಳ್ಳಿಕ್ಕೆ ಸಾಧ್ಯ ಆಗ್ತಾ ಇರಲಿಲ್ಲ. ನೀವಿವತ್ತು ಪ್ರಶಸ್ತಿ ಕೊಟ್ಟಿದ್ದೀರ ಇಲ್ಲಿ ಕರೆದು, ಇದು ಮುಂದಕ್ಕೂ ಸತ ನಾನು ನಿಮ್ಗೆಲ್ಲರಿಗೆ ಒಳ್ಳೆ ಸೇವೆ ಒದಗಿಸ್ಲಿಕ್ಕೆ ಮತ್ತೆ ಉತ್ತಮವಾಗಿ ಕಾರ್ಯನಿರ್ವಹಿಸಲಿಕ್ಕೆ ನನಗೆ ಇನ್ಸ್ಪಿರೇಷನ್ ಆಗಿದೆ. ಇವತ್ತು ಬಿ ಬಿ ಎಂ ಪಿ ಅವರು ಇಲ್ಲಿ ನನ್ನ ಕರೆದು ಸನ್ಮಾನ ಮಾಡಿದ್ದಕ್ಕೆ ಕೂಡ ನಾನು ನಿಮಗೆ ಧನ್ಯವಾದ.
ಅನ್ನುವಂಥ ಸಂದರ್ಭದಲ್ಲಿ ಅತ್ಯಂತ ಸಂತೋಷದಿಂದ ಬಂದಾಗ ನಾವೆಲ್ಲರೂ ಕೂಡ ಈಗ ಶಿವರಾತ್ರಿಯನ್ನು ನಾಳೆ ಆಚರಣೆ ಮಾಡ್ತಾ ಇದ್ದೇವೆ. ಒಂದು ಹೊಸ ವೇತನ ಆಯೋಗವನ್ನು ಪಡೆಯುವಂಥದ್ದಲ್ಲಿ ಇವಾಗಲೂ ಕೂಡ ಅಧಿಕಾರಿಗಳ ಜೊತೆ ಮಾತಾಡಿ ಬಂದಿದ್ದೇವೆ. ಆದಷ್ಟು ಬೇಗ ಆ ಸೆವೆಂತ್ ಪೇ ಕಮಿಷನ್ ಬೆನಿಫಿಟ್ ಅನ್ನ ಕೊಡಿಸುವಂತ ಕೆಲಸವನ್ನ ನಾನು ಅಮೃತರಾಜ್ ಅವರು ಮಾಡಿಸ್ತೇವೆ. ದಯಮಾಡಿ ಯಾರು ಕೂಡ ಗೊಂದಲಕ್ಕೆ ಒಳಗ ಹೇಳಿರುವಂತ ಮಾತಲ್ಲ, ಹಲವಾರು ಶತಮಾನಗಳ ಹಿಂದೆ ಹೇಳಿರುವಂಥ ಮಾತುಗಳು. ಎಲ್ಲಿ ಹೆಣ್ಣು ಮಕ್ಕಳನ್ನ ಗೌರವಿಸಲಾಗುತ್ತೋ ಪೂಜಿಸಲಾಗುತ್ತೋ ಅಲ್ಲಿ ದೇವತೆಗಳು ನೆಲೆಸಿರ್ತಾರೆ ಅಂತ ಹೇಳ್ತಾರೆ. ಬೇರೇನು ನಮ್ಗೆ ಅವ್ರಿಗೆ ಏನು ಮಾಡೋದು ಬೇಡ, ಅವ್ರನ್ನ ಗೌರವದಿಂದ ನೋಡಿದ್ರೆ ಸಾಕು, ಅಲ್ಲೇ ದೇವರು ಇರ್ತಾನೆ ಎನ್ನುವಂಥದ್ದನ್ನು ಈ ಮಾತುಗಳಲ್ಲಿ ಉಲ್ಲೇಖ ಆಗುವಂಥದ್ದು. ಹಾಗಾಗಿ ನಮ್ಮ ಹೆಣ್ಣು ಮಕ್ಕಳಿಗೆ ರಿಸರ್ವೇಷನ್ ಕೊಡ್ತಿರೋ, ಅದು ಕೊಡ್ತಿರೋ, ಇದು ಕೊಡ್ತಿರೋ, ಅದು ಯಾವುದೂ ಮುಖ್ಯ ಅಲ್ಲ. ನಮ್ಮ ಸಮಾಜದಲ್ಲಿ ಹೆಣ್ಣು ಮಕ್ಕಳನ್ನ ಅತ್ಯಂತ ಪ್ರೀತಿ ಗೌರವದಿಂದ ನಡೆಸಿದ್ರೆ ಈ ಅಂತಾರಾಷ್ಟ್ರೀಯ ದಿನಾಚರಣೆ ಮಾಡಿದಕ್ಕೂ ಕೂಡ ಸಾರ್ಥಕತೆ ಬರುತ್ತೆ ಅನ್ನುವಂಥದ್ದು ನನ್ನ ಅರ್ಥ. ಬಹುಶಃ ಪೊಲೀಸ್ ಆಫೀಸರ್ಸಿಂದ ಹಿಡಿದು ಅನೇಕ ಜನ ಮೀಡಿಯಾದಲ್ಲಿ ಕೆಲಸ ಮಾಡುವಂಥ ಭಾಳಷ್ಟು ಜನ ಆ್ಯಂಕರ್ಸ್ ಇರ್ಬೋದು, ಮತ್ತು ಫಿಲಮ್ ಫೀಲ್ಡಲ್ಲಿ ಇರ್ಬೋದು, ಅಥವಾ ಹೆಲ್ತ್ ಸೆಕ್ಟ್ರಲ್ಲಿ ಇರ್ಬೋದು, ಎಲ್ಲರ ಜೊತೆ ನಮ್ಮ ಬಿ ಬಿ ಎಂ ಪಿಲಿ ಕೆಲಸ ಮಾಡುವಂಥ ಆಲ್ ಆಫೀಸರ್ಸನ್ನು ಕೂಡ ಇವತ್ತು ಅಮೃತಾಜ್ ಅವ್ರ ಟೀಮ್ ಅವರು ಸನ್ಮಾನ ಮಾಡ್ತು. ಬಹುಶಃ ಇದು ನಮಗೆ ಸ್ಫೂರ್ತಿ. ಸಾಕಷ್ಟು ಅವರೆಲ್ಲ ಕೂಡ ಸಾಧನೆಗಳನ್ನು ಮಾಡಿ ಈ ಹಂತಕ್ಕೆ ಬಂದು ಇಲ್ಲಿ ನಿಂತು ಆ ಗೌರವವನ್ನು ಸ್ವೀಕರಿಸಿದ್ದಾರೆ ಅಂತ ಹೇಳಿದ್ರೆ ನಿಜವಾಗ್ಲೂ ಕೂಡ ಆ ದಿಟ್ಟ ಮಹಿಳೆಯರಿಗೆ ನಾವು ಒಂದು ದೊಡ್ಡ ಸಲಾಮನ್ನು ಹೊಡಿಲಿಕ್ಕೆ.
ಇದು ಮಂಕುತಿಮ್ಮ ಅಂತ. ಅವರು ಮಾತು ಕಡಿಮೆ, ಕೃತಿ ಜಾಸ್ತಿ. ಎಲ್ಲ ಅವರ ಚಿತ್ರಗಳನ್ನು ನೋಡ್ತಾ ಬೆಳೆದ ನಾವೆಲ್ಲರೂ ನಿಜವಾಗಿ ಅವರನ್ನೊಂದು ಮಾದರಿಯಾಗಿ, ಸ್ಫೂರ್ತಿಯಾಗಿ ಯಾವತ್ತಿಗೂ ನೆನೆಸ್ಕೊಳ್ತೀವಿ. ಇವತ್ತು ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆಯ ಪ್ರಯುಕ್ತ ದಿಟ್ಟ ಮಹಿಳೆ ಅಂತ ಪ್ರಶಸ್ತಿಯನ್ನು ಅವ್ರ ಕೈಯಲ್ಲಿ ತಗೊಳ್ಳೋದು ಎಷ್ಟು ಸೌಭಾಗ್ಯ ಅಲ್ವೇ? ಅವರ ಮಾತುಗಳನ್ನ ಕೇಳಿಸ್ಕೊಳ್ಳೋಕ್ಕೆ ನಾವೆಲ್ಲರೂ ಕಾಯ್ತಾ ಇದ್ದೀವಿ.
ನಿಮ್ಮೆಲ್ಲ ನೋಡಿ ತುಂಬ ತುಂಬ ಸಂತೋಷ ಆಯಿತು. ಎಷ್ಟು ಕಲರ್ಫುಲ್ ಆಗಿದೆ ಆ ನಗು, ಅದು ನೋಡಿದರೆ ತುಂಬ ಖುಷಿ ಅನಿಸುತ್ತೆ. ಇದು ಯಾವಾಗಲೂ ಹೀಗೆ ಇರಬೇಕು ಅಂತ ನಾನು ಕೇಳ್ಕೊಳ್ತಾ ಇದ್ದೀನಿ. ಮೊದಲನೇ ಆಗಿ ಇವತ್ತು ಅಂತಾರಾಷ್ಟ್ರೀಯ ವಿಶ್ವ ಮಹಿಳಾ ದಿನಾಚರಣೆ ಶುಭಾಶಯಗಳು. Happy Women's Day. I start with every life begins with a woman and she is a creator. ಅವ್ರು ಅಂದ್ಕೊಂಡ್ರೆ ಏನು ಬೇಕಾದರೆ ಸಾಧಿಸ್ಬೋದು, ಸಾಧಿಸ್ತಾರೆ, ಸಾಧಿಸೋವರೆಗೂ ಬಿಡಲ್ಲ. ಅದು ಹೆಣ್ಣಿನ ಮನಸ್ಸು ಅಲ್ವಾ? So I am proud to be, ನಾನು ಒಂದು ಹೆಣ್ಣಾಗಿರೋದಕ್ಕೆ ತುಂಬ ಹೆಮ್ಮೆ ಪಡ್ತೀನಿ. ಅದು ಎಲ್ಲರೂ ಹೇಳ್ತಿದ್ದಾರೆ ಅಷ್ಟು ದೊಡ್ಡದಾಗಿ ನನ್ನಿಂದ ಸ್ಫೂರ್ತಿ, ನನ್ನಿಂದ ಅದೊಂದು. ಬಟ್ ಹೇಳಬೇಕು ಅಂದರೆ ನಿಮ್ಮಂಥ ಹೆಂಗಸರು ನೋಡಿ ನನಗೆ ಶಕ್ತಿ ಬಂತು ಇಂಥ ಒಂದು ರೋಲ್ಸ್ ಮಾಡೋಕ್ಕೆ, ಇಂಥ ಒಂದು ಕ್ಯಾರೆಕ್ಟರ್ ಮಾಡೋಕ್ಕೆ. ಪ್ರತಿಯೊಂದು ಪಿಕ್ಚರಲ್ಲಿ ಒಂದು ಕ್ಯಾರೆಕ್ಟರ್ ನಾನು ಮೆಸೇಜ್ ಮಾಡ್ತೀನಂತೆ ಅಂತ ಒಂದು ಹೆಂಗಸು ಇರ್ತಾರೆ, ಅವ್ರು ನೆನೆಸ್ಕೊಂಡೇ ನಾನು ಮಾಡ್ತಾ ಇರೋದು. So I should tell thanks to every women here who gave me this position. ನಿಜವಾಗ್ಲೂ ತುಂಬ ಖುಷಿ ಆಗುತ್ತೆ. ಆಮೇಲೆ ನನ್ನ ಕೈಯಿಂದ ದಿಟ್ಟ ಮಹಿಳಾ ಪ್ರಶಸ್ತಿ ಕೊಡೋದು ನನಗೆ ತುಂಬ ತುಂಬ ಅದೃಷ್ಟವಂತೆ ಅಂತ ಹೇಳಬೇಕು. I am really proud and ಅವ್ರಿಗೆಲ್ಲರಿಗೂ ಕಂಗ್ರ್ಯಾಚುಲೇಷನ್ಸ್ ಹೇಳ್ತಾ, ನಿಜವಾಗ್ಲೂ ಹೇಳಬೇಕು ಅಂದರೆ ಇವಾಗ ಸಿಕ್ಕಿರೋ ಅವಾರ್ಡ್ಸ್ ಬರೀ ಅವ್ರಿಗೆ ಅಲ್ಲ, ಇಡೀ ಪ್ರಪಂಚ ಪ್ರತಿ ಹೆಣ್ಣಿಗೂ ಹೇಳಬೇಕು ಅವ್ರಿಗೆ ಅವಾರ್ಡ್ ಸಿಕ್ಕಿದೆ ಅಂತ. So thank you once again, happy Women's Day. ಆಮೇಲೆ ನನಗೆ ಇಂಥ ಒಂದು ಕಾರ್ಯಕ್ರಮಕ್ಕೆ ಕರೆದು ನಿಮ್ಮೆಲ್ಲ ನೋಡಿ, ನಿಮ್ಮ ಹತ್ರ ಎಲ್ಲ ಮಾತಾಡಿ, ನಿಮ್ಮ ನಗು ನೋಡಿ, ನಿಮ್ಮ ಸಂತೋಷ ನೋಡಿದ್ದು ಅವಕಾಶ ಕೊಟ್ಟಿದ್ದ ಬಿ ಬಿ ಎಂ ಪಿ ಅವ್ರಿಗೆ ತುಂಬ ತುಂಬ ಧನ್ಯವಾದಗಳು. ಆಮೇಲೆ ಮುಖ್ಯವಾಗಿ ನಮ್ಮ ರಾಮಾಚಾರಿ ರವಿಚಂದ್ರ ಅವರು, ಅವರು ಪಿಕ್ಚರಲ್ಲಿ ಹೆಣ್ಮಗುನ ಸುಂದರವಾಗಿ ತೋರಿಸೋದೇ ಅಲ್ಲ, ಎಷ್ಟೊಂದು ರೆಸ್ಪೆಕ್ಟ್ ಕೊಡ್ತಾರೆ ಆ ಕ್ಯಾರೆಕ್ಟ್ರಿಗೆ, ಹೆಣ್ಣಿಗೆ ಹೆಣ್ಣಿಗೆ ಇಂಪಾರ್ಟೆನ್ಸು ರೆಸ್ಪೆಕ್ಟ್ ಕೊಡುವಂಥ ಒಂದು such a big director, producer and hero. ಅವ್ರ ಜೊತೆಲಿ ನಾನು ಆ್ಯಕ್ಟ್ ಮಾಡಿ ತುಂಬ ಅದೃಷ್ಟ. So thank you, thank you so much ನಿಮ್ಮೆಲ್ಲರೂ.
ಆ ಸಾಲುಗಳು ನಿಜವಾಗಿ ನಮಗೆಲ್ಲರಿಗೆ ಒಂಥರ ಸ್ಫೂರ್ತಿಯನ್ನು ನೀಡುವಂಥದ್ದು. ಇವತ್ತು ನಮ್ಮೆಲ್ಲರ ನೆಚ್ಚಿನ ರವಿ ಮಾಮ, ರವಿ ಮಾಮ ಅಂತ ಯಾಕೆ ಕರೀತಾರೆ ಹೇಳಿ ಅವರನ್ನು? ತುಂಬ ಜನ ಹೆಣ್ಮಕ್ಳು ಅವರನ್ನು ನನ್ನ ತಮ್ಮನೋ, ನನ್ನ ಅಣ್ಣನೋ ಅಥವಾ ನನ್ನ ಸ್ನೇಹಿತನೋ, ನನ್ನ ಬಂಧುನೋ ಅಂತ ಅಷ್ಟು ಪ್ರೀತಿಯಿಂದ ಆರಾಧಿಸ್ತಾರೆ. ಇವತ್ತು ಕನ್ನಡ ಚಲನಚಿತ್ರರಂಗದಲ್ಲಿ ಅರವತ್ತು ವರ್ಷಗಳ ಸುದೀರ್ಘ ಸೇವೆಯನ್ನು ಸಲ್ಲಿಸಿ ಇವತ್ತು ನಮ್ಮೆಲ್ಲರೊಟ್ಟಿಗೆ ಸರಳತೆಯಿಂದ ಬಂದು ಸಾಕಾರ ಮೂರ್ತಿಯಾಗಿ ಕೂತ್ಕೊಂಡಿದ್ದಾರೆ ರವಿ ಸರ್. ನಮ್ಮೆಲ್ಲರನ್ನ ಕುರಿತು ಮಾತನಾಡಬೇಕು ಅಂತ ಕೇಳ್ಕೊಳ್ತಾ ಇದ್ದೇನೆ. ಶ್ರೀಯುತ.
ಏನು ಸೈಲೆಂಟ್ ಆಗೋದ್ರಿ ಅಷ್ಟು ಸಡನ್ ಆಗಿ? ಎಲ್ರಿಗೂ ನಮಸ್ಕಾರ. ಭಯಂಕರ ಸುಡ್ತಾ ಇದ್ದಾರೆ ಅಲ್ಲಿ. ಇಷ್ಟು ಜನ ಹೆಣ್ಮಕ್ಳು ಪಕ್ಕದಲ್ಲಿ ಕೂತ್ರೆ ಸುಡದೆ ಇನ್ನೇನಾಗುತ್ತೆ ಅಲ್ವಾ? ಎಲ್ಲರಿಗೂ ಇಂಟರ್ನ್ಯಾಷನಲ್ ವುಮೆನ್ಸ್ ಡೇಗೆ ಸ್ವಾಗತ. Happy women's day. ಯೂಶಲಾಗಿ ನಾನು ಒಂದು ಲೈನ್ ಅಂತ ಎಲ್ಲೋದ್ರೂ ಹೇಳೇ ಹೇಳ್ತೀನಿ ಇದನ್ನ. ಹೆಣ್ಣೆ ಸ್ಫೂರ್ತಿ, ಅವಳು ಇಲ್ಲದೆ ಹೋದ್ರೆ ಏನೂ ಆಗೋದಿಲ್ಲ ಪೂರ್ತಿ.
ಹೆಣ್ಣೆ ಆನಂದ, ಅವಳೇ ಮಕರಂದ. ಹೆಣ್ಣೆ ಆರಂಭ, ಅವಳೇ ಸಮಾರಂಭ. ಅವಳು ಇಲ್ದವ್ರೆ ಏನೂ ನಡೆಯೋದಿಲ್ಲ ರೀ. ಆ್ಯಕ್ಚುಲಾಗಿ ಒಂದು ಸರಿ ಹೆಣ್ಮಕ್ಳು ಇಲ್ಲಿಂದ ಆಚೆ ಕಳಿಸ್ ನೋಡಿ, ಈ ಹೆಂಗಿರುತ್ತೆ ಈ ಆಡಿಟೋರಿಯಂ ಅಂತ ಒಂದ್ಸರಿ ಯೋಚನೆ ಮಾಡಿ. ನಗು ಇಲ್ದ್ರೆ ಮನೆ ಹೇಗಿರುತ್ತೆ ಅಂತ, ಹೂ ಅರಳದೆ ಹೋದ್ರೆ ಹೇಗಿರುತ್ತೆ ಪ್ರಪಂಚ ಅಷ್ಟೇ. ಹೆಣ್ಣಿಲ್ದವ್ರೆ ಏನೂ ಇಲ್ಲ. ಸುಮ್ಮನೆ ನಾವು ಹೆಣ್ಣು ಈಕ್ವಲ್ಲ ಗಂಡು ಈಕ್ವಲ್ ಅಂತ ಪ್ರತಿ ಸಾರಿ ಒದ್ದಾಡ್ತೀವಿ. ಹೆಣ್ಣು ಯಾವುದೇ ಕಾರಣಕ್ಕೂ ಗಂಡಿಗೆ ಈಕ್ವಲ್ ಆಗೋದಕ್ಕೆ ಸಾಧ್ಯನೇ ಇಲ್ಲ. ಅವಳಿ ಒಂದು ಹೆಜ್ಜೆ ಮುಂದೆ ಗಂಡಿಗಿಂತ ಆ್ಯಕ್ಚುಲ್ ಆಗಿ ಅವಳು. ನನಗೆ ಅಮೃತ್ ರಾಜ್ ಅವರು ಹೆಸರಿನಲ್ಲಿ ಅಮೃತ ಇಟ್ಕೊಂಡಿದ್ದಾರೆ ನೋಡಿ ಅವರು. ಎಲ್ಲವರು ಬಿಡ್ಲೇ ಇಲ್ಲ ನನ್ನವರು, ಕುತ್ತಿಗೆ ಹಿಡ್ದು ಎಳ್ಕೊಂಬಂದ್ರೆ ಇಲ್ಲಿ ಈ ಸಮಾರಂಭಕ್ಕೆ ನೀವೇ ಬೇಕು ಸರ್, ಯಾಕೆ ಅಂದರೆ ಹೆಣ್ಮಕ್ಳೆಲ್ಲ ನಿಮ್ಮನ್ನೇ ಕೇಳ್ತಾ ಇದ್ದಾರೆ ಅಂದ್ರು. ಆಯ್ತು ಬಿಡಿ, ಹೆಣ್ಮಕ್ಳು ಕರೆದ ಮೇಲೆ ರವಿಚಂದ್ರನ್ ಹಾಜರು, ಎಲ್ಲೋದ್ರೂ ಬರ್ತಾರೆ, ಏನೂ ತೊಂದರೆ ಇಲ್ಲ. ಯಾಕಂದ್ರೆ ನನ್ನನ್ನು ಹೆಣ್ಮಕ್ಳು ಎಷ್ಟು ಪ್ರೀತಿಸ್ತಾರೆ ಅಂತ ನನಗೆ ಗೊತ್ತು, ಅವ್ರು ನನ್ನನ್ನು ಎಷ್ಟು ಕೇಳ್ಕೊತಾರೆ ಅಂತ ನನಗೆ ಗೊತ್ತು. ಅವ್ರಿಗೋಸ್ಕರ ಎಲ್ಲಿಗೆ ಬೇಕಾದ್ರೆ ಏನಕ್ಕೆ ಬೇಕಾದ್ರೆ ಬರ್ತೀನಿ ನಾನು, ಅದರಲ್ಲೇನು ಡೌಟೇ ಇಲ್ಲ ಅದರಲ್ಲಿ. ಬಹುಶಃ ಏನಕ್ಕೆ ನನಗೆ ಹೆಣ್ಮಕ್ಳ ಮೇಲೆ ಅಷ್ಟು ಗೌರವ, ರೆಸ್ಪೆಕ್ಟು ಅಂದರೆ ನನಗೂ ಗೊತ್ತಿಲ್ಲ. ಯಾಕಂದರೆ ನಾನು ನಮ್ಮ ತಾಯಿ ನೋಡಿ ನೋಡಿ ಅಭ್ಯಾಸ ನನಗೆ. ನಾನು ಬೆಳಗ್ಗೆ ಸ್ಕೂಲ್ ವಯಸ್ಸಿನಿಂದಲೂ ಎದ್ದು ಬಂದ ತಕ್ಷಣ, ಮನೆಯಿಂದ ಎದ್ದು ಬಂದ ತಕ್ಷಣ ನಮ್ಮಮ್ಮ ಹಾಲಲ್ಲಿ ಮಧ್ಯೆ ಕೂತಿರೋರು, ಅವ್ರ ತೊಡೆ ಮೇಲೆ ಮಲ್ಕೊಂಡೇ ನನ್ನ ಜೀವನ ಶುರು ಆಗೋದು. ಅಲ್ಲಿ ಮಲಗದೆ ಹೋದರೆ ಸಮಾಧಾನ ಆಗ್ತಿರ್ಲಿಲ್ಲ ನನಗೆ. ಮದುವೆ ಆದಮೇಲೆ ನನ್ನ ತಾಯಿ ನಾನು ಎಷ್ಟು ಕೋಪಿಸ್ಕೊಂಡ್ರು ಅಂದರೆ, ನಾನು ದೊಡ್ಡವನಾಗ್ಬಿಟ್ನೇನೋ ಈಗ ಮಲ್ಕೊಂಡ್ರೆ ಸರೋಗಲ್ವೇನೋ ಅಂತ ನಾನು ಅಂದ್ಕೊಂಡ್ರೆ, ನನ್ನ ತಾಯಿ ಅಲ್ಲೇ ಕೂತಿರೋರು, ಕಾಯೋರು, ನಾನು ಬಂದು ಅಲ್ಲಿ ಮಲಗ್ತೀನಿ ಅಂತ. ನಾನು ಸ್ವಲ್ಪ ದೊಡ್ಡವನಾಗ್ಬಿಟ್ಟೆ, ಚೆನ್ನಾಗಿ ಕಾಣಿಸಲ್ವೇನೋ ಅಂತ ನನಗೆ. ಆಮೇಲೆ ಒಂದು ವರ್ಷ ಆದಮೇಲೆ ನನ್ನ ತಾಯಿ, ಲೋ ನೀನು ಯಾವತ್ತಿದ್ರು ನನ್ನ ಮಗನೇ ಕಣೋ, ನನ್ನ ಕಾಲ ಮೇಲೆ ಮಲ್ಕೊಂಡು ಜೀವನ ಶುರು ಮಾಡು ಅನ್ನೋರು. ಸೊ ಆ ಥರ ನನ್ನ ತಾಯಿ ನನ್ನನ್ನು ಅಷ್ಟು ಪ್ರೀತಿಯಿಂದ ಸಾಕಿದ್ರು. ಹೆಂಗೆ ಅಂದರೆ, ಹತ್ತು ವರ್ಷದಿಂದ ನನ್ನ ತಾಯಿ ಇವತ್ತಿಗೆ ಹೋಗಿ ಎರಡು ವರ್ಷ ಆಯಿತು. ಒಂದು ಹತ್ತು ಹನ್ನೆರಡು ವರ್ಷ ಹಿಂದೆ ಡಾಕ್ಟ್ರು ಹೇಳ್ತಾರೆ, ಸರ್ ಹಬ್ಬಬ್ಬ ಅಂದರೆ ನಿಮ್ಮ ತಾಯಿ ಇನ್ನೊಂದು ವರ್ಷ ಬದುಕ್ತಾರೆ ಸರ್ ಅಂತಾರೆ. ಆಯಿತು ಸರ್ ಅಂಥೇಳಿ ನಾನು ಅದಾದಮೇಲೆ ಹತ್ತು ವರ್ಷ ನನ್ನ ತಾಯಿನ ಉಳಿಸ್ಕೋತೀನಿ ನಾನು. ನಾವೇನೂ ಮಾಡಲಿಲ್ಲ ರೀ, ನಾವೇನು ಮಾಡಲಿಲ್ಲ. ಮನೇಲಿ ಒಂದೇ ಒಂದು ರೂಲ್ಸ್ ಇತ್ತು, ಅವ್ರು ಹೇಗೆ ಬೇಕೋ ಹಾಗಿರಲಿ, ಅವ್ರು ಎಲ್ಲಿ ಓಡಾಡ್ತಾರೋ ಓಡಾಡಲಿ ಅಂತ. ಅವರು ಕೊನೆ ಉಸಿರಿರೋವರೆಗೂ ಅವ್ರು ಏನಕ್ಕೆ ಹತ್ತು ವರ್ಷ ಜೀವ ಉಳಿಸ್ಕೊಂಡಿದ್ರು ಅಂತ ನನಗೆ ಅರ್ಥನೇ ಆಗಲಿಲ್ಲ. ಅದು ಮೆಡಿಕಲಾಗಿ ಸಾಧ್ಯನೂ ಇಲ್ಲ ಅಂತಾರೆ ಡಾಕ್ಟ್ರು. ನಮ್ಮ ಪ್ರೀತಿನಾ? ಅಲ್ಲ ರೀ, ಅದು ಅವ್ರ ಪ್ರೀತಿ. ನನ್ನನ್ನು ಒಂಟಿ ಬಿಟ್ಟು ಹೋಗ್ಬಾರ್ದು ಅನ್ನೋದಕ್ಕೋಸ್ಕರ ಹತ್ತು ವರ್ಷ ಉಸಿರನ್ನ ಇಟ್ಕೊಂಡು ಕಾಯ್ತಾ ಇದ್ರು ಅವರು ನನಗೆ.
ಕೊನೆಯವರೆಗೂ ಅವ್ರಿಗೆ ಪಾರ್ಕಿನ್ಸನ್ಸು, ಆಲ್ಝೈಮರ್ಸ್ ಅಂತಾರೆ, ಎಲ್ಲ ಮರ್ತೋಗ್ತಾರೆ, ಯಾರೂ ನೆನಪಿರಲ್ಲ. ಆದರೆ ರವಿ ಮಾತ್ರ ಮರಿಲೇ ಇಲ್ಲ ಅವರು. ಎಷ್ಟೊತ್ತಾದ್ರೂ ಬರೀ ರವಿ ರವಿ ರವಿ. ಆ ಪ್ರೀತಿನೇ ಇವತ್ತು ನಿಮ್ಮಲ್ಲಿ ನೋಡ್ತಾ ಇದ್ದೀನಿ ನಾನು. ಪ್ರತಿ ಸಾರಿ ನನ್ನನ್ನು ಜನ ಹಿಂಗೆ ಪ್ರೀತಿಯಿಂದ ನನ್ನ ನೋಡಿದಾಗ, ನೀವು ಖುಷಿಯಿಂದ ಕರೆದಾಗ ನನ್ನನ್ನು ನಾನು ನನ್ನ ತಾಯಿನ ನನ್ನ ತಂದೆನ ನೋಡ್ತೀನಿ. ನಿಮ್ಮ ಮುಖದಲ್ಲಿ ನಗು ನೋಡಿದಾಗ ನನ್ನ ತಂದೆ ತಾಯಿ ನೆನಪಾಗ್ತಾರೆ. ನಾನು ಇಂಥ ಸಮಾರಂಭಗಳು ಬರೋದು ಕೂಡ ಮತ್ತೆ ಮತ್ತೆ ಇಲ್ಲಿ ಬಂದಾಗ ನಿಮ್ಮ ನಂಬಿಕೆ, ಮನುಷ್ಯನಿಗೆ ಬೇಕಾದ್ರೆ ನಂಬಿಕೆ ಬೇಕು ನನಗೆ. ಆ ನಂಬಿಕೆ ಕೊಟ್ಟರೆ ಸಾಕು, ನಾನು ಏನು ಬೇಕಾದ್ರೆ ಮಾಡ್ತೀನಿ. ಯಾಕಂದ್ರೆ ನಾನು ಸ್ಕೂಲಲ್ಲಿ ಓದಲೇ ಇಲ್ಲ, ನಾನು ಆರನೇ ಕ್ಲಾಸ್ ಫೇಲ್ ನಾನು. ಬಟ್ ಅಲ್ಲಿಂದ ಹೆಂಗಪ್ಪ ಬಂದಂದರೆ, ಒಂದು ದಿವಸ ನಮ್ಮಪ್ಪ ನನ್ನ ಕೈತೆ ಹೊಡೆದವ್ರಲ್ಲ, ನನ್ನ ತಾಯಿ ನನ್ನ ಬೈದವರು ಅಲ್ಲ, ಮಾರ್ಕ್ಶೀಟ್ ನಮ್ಮಪ್ಪ ನೋಡೂ ಇಲ್ಲ. ಬಟ್ ಅವ್ರು ಕೊಟ್ಟಿರೋ ನಂಬಿಕೆ ನನ್ನನ್ನು ಅರವತ್ತು ವರ್ಷ ಸಿನಿಮಾ ಇಂಡಸ್ಟ್ರಿಯಲ್ಲಿ ಉಳಿಸ್ಕೊಂಡಿದೆ. ಇವತ್ತಿಗೂ ಇಲ್ಲಿ ಬಂದು ನಿಮ್ಮ ಮುಂದೆ ಮಾತಾಡ್ತೀನಿ ಅಂದರೆ ಅದು ನನ್ನ ತಂದೆ ತಾಯಿ ಕೊಟ್ಟಿರೋ ಪ್ರೀತಿ ನನಗೆ. ಇವತ್ತಿಗೂ ನಾನು ಮನೆಯಿಂದ ಹೊರಡಬೇಕಾದ್ರೆ ನನ್ನ ಹೆಂಡತಿ ಒಂದು ಲೋಟ ನೀರು ಕೊಡಲೇಬೇಕು ನನಗೆ. ನನ್ನ ಹೆಂಡತಿ ಇಲ್ಲ ಅಂದರೆ ನನ್ನ ಮಗಳು ಕೊಡಬೇಕು. ನನ್ನ ಹೆಂಡತಿ ಮಗಳು ಇಲ್ಲವಾ ಮನೇಲಿ ಕೆಲಸ ಮಾಡ್ತಾರೆ ಹೆಣ್ಮಗಳು ಕೊಡ್ಬೇಕು ನನಗೆ. ಒಟ್ಟಿನಲ್ಲಿ ಹೆಣ್ಮಕ್ಳೇ ನನ್ನ ಎದುರುಗಡೆ ಬರಬೇಕು. ನಾನು ಎಲ್ಲರೂ ಹೊರಟ್ರೆ ಅವರು ಬರದೆ ನಾನು ಏನು ಜೀವನನೇ ಶುರು ಆಗೋದಿಲ್ಲ ನನಗೆ. ನಿಮಗೆಲ್ಲ ಮನೆಯಲ್ಲಿ ನೀವೇ ಹಬ್ಬ, ಯಾವ ಹಬ್ಬ ರೀ, ಯಾ ಎಂಥ ಹಬ್ಬ ಬಂದರೂ ಮನೆಯಲ್ಲಿ ಹೆಣ್ಮಕ್ಳು ಕಾಲ್ಗೆಜ್ಜೆ ಹಾಕೊಂಡು ಬಲೆಗಳು ಹಾಕೊಂಡು ಗಲ್ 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 ಅಂತ ಸುತ್ತುತ್ತಾ ಇದ್ರೆ ಅದೇ ನಿಜವಾದ ಹಬ್ಬ ಅಲ್ವಾ? ನೀವು ನಗದೆ ಹೋದ್ರೆ ಯಾರು ಏನೂ ಸಾಧಿಸೋಕ್ಕಾಗೋದಿಲ್ಲ, ಯಾವ ಗಂಡಸು ಒಂದು ಹೆಜ್ಜೆ ಮುಂದೆ ಇಡೋಕ್ಕಾಗೋದಿಲ್ಲ. ಹೆಣ್ಮಕ್ಳು ಮನೆಯಲ್ಲಿ ಅಳಬಾರ್ದು. ನೀವೆಷ್ಟು ಖುಷಿ ಇರ್ತೀರೋ ಅಷ್ಟು ಆ ಮನೆ ಬೆಳಕಾಗುತ್ತೆ. ಅಷ್ಟು ಮುಖ್ಯ ನೀವು ನಗೋದು. ನೀವು ನಗ್ನಗ್ತಾ ಇರಬೇಕು, ಖುಷಿಯಾಗಿರಬೇಕು. ಆಟೋಮೆಟಿಕ್ಕಾಗಿ ಪ್ರತಿಯೊಂದು ಮನೆಯಲ್ಲೂ ನಿಮಗೆ ಸಂತೋಷ, ಆನಂದ ಮೆಲುಕಾಗ್ತಾನೆ ಇರುತ್ತೆ. ಆಮೇಲೆ ಏನು ಇಷ್ಟು ಸೈಲೆಂಟ್ ಆಗೋಗ್ಬಿಟ್ರಿ, ಎಲ್ಲ ಸೀರಿಯಸ್ ಆಗಿ ಮಾತಾಡ್ತಾ ಇದ್ದೀನ? ಇಲ್ಲಿ ನೋಡಿ, ನೀವು ಹೇಳ, ನಮ್ಮ ಪಾಪ ಸ್ಟೇಜ್ ಮೇಲೆ ಇರೋರು ಹೇಳೋಕೆ ಮರ್ತ್ಬಿಟ್ಟೆ. ನಮ್ಮ ಹೀರೋ ಮಾಲಾಶ್ರೀ ಅವರು, ಅವಳನ್ನ ಹೀರೋಯಿನ್ ಅಂತ ಹೇಳಂಗಿಲ್ಲ, ಅವಳು ಹೀರೋ ಅವಳು ಅಲ್ವಾ? ಈಗಲೂ ಬೇಕಾದ್ರೆ ನನ್ನ ಹೊಡಿತಾಳೆ ಅವಳು, ಅಷ್ಟು ತಾಕತ್ತಿದೆ ಅವಳು, ಭಯಂಕರ. ಅವಳಷ್ಟು ಹಾರ್ಡ್ ವರ್ಕಿಂಗ್. ಅವ್ರು ಬಂದಿರೋ ಲೈಫಲ್ಲಿ ಅವ್ರು ಬಂದಿರೋ ಫಸ್ಟ್ ನೋಡ್ಬೇಕು ನೀವು. ತುಂಬ ಆರ್ಡಿನರಿ ಫ್ಯಾಮ್ಲಿಯಿಂದ ಬಂದಂಥ ಹೆಣ್ಮಗು ಅದು. ಅದು ಇವತ್ತು ಅವ್ರು ಇವತ್ತಿಗೆ ಒಂದು ಕಾಲದಲ್ಲಿ ಅವರು ಅವರಿಂದ ಎಷ್ಟು ಜನ ಬದುಕ್ಬಿಟ್ರು ಗೊತ್ತಿಲ್ಲ ಕನ್ನಡ ಇಂಡಸ್ಟ್ರಿಯಲ್ಲಿ. ರಾಮಾಚಾರಿಗೆ ನಾನು ಹೋಗಿ ಕೇಳಿದಾಗ, ನೀವು ಮಾಡಿ ಸರ್ ನಿಮ್ಮ ಜೊತೆ ಬರ್ತೀನಿ ಅಂದರು. ಅವತ್ತು ಒಂದು ಸಾವಿರ ಪಿಕ್ಚರ್ ಇತ್ತು ಅವ್ರ ಕೈಯಲ್ಲಿ. ಆದರೂ ನನ್ನ ಮೇಲಿರೋ ಪ್ರೀತಿಗೆ ಅವ್ರು ಬಂದು ನನ್ನ ಜೊತೆ ಸಿನಿಮಾ ಆ್ಯಕ್ಟ್ ಮಾಡಿಕೊಟ್ಟು ಹೋದ್ರು ಅವರು. ಅವತ್ತಿಗೆ ರಾಮಾಚಾರ್ಯನ ಯಾರೂ ಮರೆಯೋಕ್ಕಾಗಲ್ಲ. ಅದಾದಮೇಲೆ ನಾನು ರಾ ಮಾಲಾಶ್ರೀ ಅವರು ಸಿನಿಮಾನೇ ಮಾಡೋಕ್ಕಾಗಿಲ್ಲ, ಯಾಕೋ ಗೊತ್ತಿಲ್ಲ. ಇವತ್ತು ಅವಳ ಮಗಳು ಬಂದಿದ್ದಾಳೆ, ಮಗಳ ಜೊತೆ ಮಾಡಬೇಕಷ್ಟೇ ನಾನು. ಇನ್ನು ಯಾವತ್ತಾದರೂ ಕೋಪ, ಸಿಟ್ಟು, ಇಲ್ಲ ಅಸೂಯೆ ಏನಾದರೂ ಅಂಥದ್ದು ನೋಡಿದ್ದೀರಾ? ಸಾಧ್ಯನೇ ಇಲ್ಲ. ಆದರೆ ಇಲ್ಲ ಅಂದ್ಕೊಂಬೇಡಿ, ಎಲ್ಲರ ಹತ್ರ ಇದೆ. ಅದು ಅವ್ರ ಒಳಗೆ ಇಟ್ಕೋತಾರೆ, ಆಚೆ ತೋರಿಸೋದಿಲ್ಲ, ಪ್ರದರ್ಶನ ಮಾಡೋದಿಲ್ಲ. ಅದೇ ಬೇಕಾದ್ರೆ ಫಸ್ಟ್ ಇಂಪಾರ್ಟೆಂಟ್ ಗುಣ ನೀವು ಅವ್ರ ಹತ್ರ ಕಲಿಬೇಕಾಗಿರೋದು ಅದೇ.
That is more important. ನಾವು ಯಾವತ್ತು ನಮ್ಮ ಕಷ್ಟನ, ನಮ್ಮ ಸುಖನ, ಸುಖ ಹಂಚ್ಕೊಳ್ಳಿ, ಕಷ್ಟ ಹಂಚ್ಕೊಳ್ಳೋಕ್ಕೆ ಹೋಗ್ಬೇಡಿ. ಯಾರ ತಕ್ಷಣ ಯಾರು ಬಂದು ಕಣ್ಣೀರು ಒರೆಸೋದಿಲ್ಲ, ಕಣ್ಣೀರು ಒರೆಸ್ತಾರೆ ಅಂತ ಯಾರಿಗೂ ಕಾಯಿಲೆ ಬೇಡಿ. ಹೆಣ್ಮಕ್ಳು ಕಣ್ಣೀರು ಹಾಕ್ಬೇಡ್ರಿ, ಕಣ್ಣೀರು ಹಾಕೋದ್ರಿಂದ ಮನೆ ಮುಳುಗೋಗುತ್ತೆ ಅಷ್ಟೇ ನನಗೆ ಗೊತ್ತಿರಿ. ನಗ್ತಾರ್ರಿ, ಎಷ್ಟೇ ಕಷ್ಟ ಬಂದರೆ ನಗ್ತಾರ್ರಿ, ನಗುವಲ್ಲಿ ಹೊಡಿಬೇಕು ನೀವು, ಅಳ್ತಾ ಅಲ್ಲ ಸಾಧಿಸ್ಬೇಕಾಗಿರೋದು ಒಟ್ಟಿನಲ್ಲಿ. ಆಮೇಲೆ ನಮ್ಮ ಎಮ್ ಡಿ ಪಲ್ಲವಿ ಅವರು ಇದ್ದಾರೆ ಇಲ್ಲಿ, ಅವ್ರ ಹಾಡುಗಳು ಕೇಳಿರ್ಬೇಕು ನೀವು ಅಲ್ವಾ? ಇವಾಗ ಏನಾರು ಅವ್ರು ಕೂಗಿದ್ರೆ ಅವ್ರ ಶ್ರುತಿ ಲೆವೆಲ್ ಹೆಂಗಿರುತ್ತೆ ಅಂದರೆ ಸ್ಟೇಜ್ ಹಾರ್ಕೊಂಡು ಹೊರ್ಟೋಗುತ್ತೆ, ಆ ರೇಂಜಿಗೆ ಅವರು ಇದ್ದಾರೆ. ಶೀತಲ್ ನೋಡಿ, ಯಾವ ಆಯಮ್ಮ ಯಾವಾಗಲೂ ನಗ್ತಾನೆ ಇರ್ತಾಳೆ. ಅವ್ರನ್ನೆಲ್ಲ ನೋಡಿದಾಗ ನನಗೊಂದು ಖುಷಿ ಆಗೋದೇನೆಂದರೆ ಆ ನಗು ಎಲ್ಲಿ ಸಿಕ್ಕಿದು, ಆ ನಗು ಒಳಗೆ ಏನಿದೆ ಗೊತ್ತಿಲ್ಲ ನಮಗೆ, ಬಟ್ ನಗು ಎಲ್ಲನೂ ಮರೆಸುತ್ತೆ, ಜೊತೆಲಿ ಎಲ್ಲರನ್ನೂ ಸೇರಿಸ್ಕೊಳ್ಳುತ್ತೆ. ಅದು ತುಂಬ ಮುಖ್ಯ. ಕಷ್ಟ ಅಂದ ತಕ್ಷಣ ಎಲ್ಲ ದೂರ ಹೊರ್ಟೋಗ್ತಾರೆ, ಹತ್ತ ತಕ್ಷಣ ಎಲ್ಲ ದೂರ ಹೊರ್ಟೋಗ್ತಾರೆ. ಏನಪ್ಪ ನಾವೇನು ಮಾಡೋಕ್ಕಾಗತ್ತೆ ಹಬ್ಬ ಅಂದರೆ ಕಷ್ಟ ಅಂತ ಹೇಳಿದ್ರೆ ಏನು ಮಾಡ್ತಾರೆ? ಬರ್ತಾರೆ, ಅಯ್ಯೋ ಅಂತಾರೆ, ಎರಡನೇ ಸರಿ ಅಂತಾರೆ, ಮೂರನೇ ಸರಿ, ಆಮೇಲೆ ಯಾಕೆ ಬೇಕು ನಮ್ಗೆ, ಯಾಕೆ ಬೇಕು ಬಿಟ್ಬಿಡಪ್ಪ ಅವ್ರನ್ನ ಅಂತಾರೆ. ಸೊ ಅದರಿಂದ ಅಳು ಹಂಚ್ಕೋಬೇಡಿ, ನಗುನ ಹಂಚ್ಕೊಳ್ಳಿ, ನಗ್ ನಗ್ತಾ ಇರ್ರಿ. ಅಮೃತರಾಜ್ ಅವರೇ ಬನ್ನಿ. ಮೇಡಮ್, ನನ್ನ ಬಗ್ಗೆ ತುಂಬ ಹೇಳ್ಬಿಟ್ರಿ ನೀವು. ನಾನು ಇಂಡಸ್ಟ್ರಿಗೆ ಬಂದಿದ್ದು ಫಸ್ಟ್ ರಾಜ್ಕುಮಾರ್ ಅವ್ರನ್ನ ಅಪ್ಪ ಅಂತ ಕರ್ಕೊಂಡು ಬಂದಿದ್ದು ನಾನು. ಹಾಂ, ಆಮೇಲೆ ಫಸ್ಟು ಕದಿಮಕ್ಕಳೂರು ಸಿನಿಮಾದಲ್ಲಿ ಸಕ್ಸಸ್ ಅಂತ ಪದ ಹೇಳಿದ್ದೆ ನಾನು. ಅರವತ್ತು ವರ್ಷ ಹೇಗಪ್ಪ ಬಂದೆ ಅಂದರೆ, ನಾನು ಸಿನಿಮಾ ಇಂಡಸ್ಟ್ರಿಯಲ್ಲಿ ಇವ್ರುಗಳ ಜೊತೆ ಬೆರೆತು, ಡಾಕ್ಟರ್ ರಾಜ್ಕುಮಾರ್ ಅವ್ರ ಜೊತೆ ಇರ್ಬೋದು, ಅಪ್ಪು ಇರ್ಬೋದು, ವಿಷ್ಣುವರ್ಧನ್ ಅವ್ರು ಇರ್ಬೋದು, ಅಂಬರೀಷ್ ಇರ್ಬೋದು, ಪ್ರಭಾಕರ್ ಇರ್ಬೋದು, ಶಂಕರ್ನಾಗಿರ್ಬೋದು, ಅನಂತನಾಗಿರ್ಬೋದು, ಇನ್ನೊಂದಷ್ಟು ಜನ ಕಲಾವಿದರು, ಇವ್ರುಗಳು ತೊಡೆ ಮೇಲೆಲ್ಲ ಕೂತೆ ಬೆಳ್ಕೊಂಬಂದಿರೋದು ನಾನು. ಎಲ್ಲಪ್ಪ ಸಿನಿಮಾ ಡೈರೆಕ್ಷನ್ ಕಲಿತೆ ನೀನು, ಹೇಗೆ ಸಿನಿಮಾ ಮಾಡೋದು ಕಲಿತೆ ಅಂದರೆ, ನಾನು ಇವತ್ತಿಗೂ ಚೆನ್ನಾಗಿ ನೆನಪಿದೆ, ಹತ್ತತ್ರ ಒಂದು ಹದಿನಾಲ್ಕನೇ ವಯಸ್ಸು ಹದಿನಾರನೇ ವಯಸ್ಸಲ್ಲಿ ಆಫೀಸಲ್ಲಿ ನಮ್ಮ ಅಪ್ಪನ ಪಕ್ಕದಲ್ಲಿ, ನಮ್ಮ ಅಪ್ಪ ಯಾವಾಗ ಆಫೀಸ್ ಕರ್ಕೊಂಡೋಗೋರು, ಕೂತಿರ್ತಿದ್ದೆ. ಯಾರಾದರೂ ಹೀರೋಯಿನ್ಸ್ ಆಫೀಸಿಗೆ ಬಂದರೆ ನಾಲ್ಕು ಹೆಜ್ಜೆ ದೂರ ಹೊರ್ಟೋಗ್ತಿದ್ದೆ ನಾನು, ಹಂಗೋಗಿ ಹಿಂಗೆ. ಆಮೇಲೆ ಅದು ಎಲ್ಲಿಂದ ಬಂತೋ ಗೊತ್ತಿಲ್ಲ, ಈಗ ನಾನೇ ಹುಡ್ಕೊಂಡು ಅವ್ರ ಪಕ್ಕದಲ್ಲಿ ಕೂತ್ಕೊಂಡ್ಬಿಡ್ತೀನಿ ಈಗ. ಅದು ಬದಲಾವಣೆ ಆಗಿದ್ದು. ಸಿನಿಮಾ ಇಂಡಸ್ಟ್ರಿಯಲ್ಲಿ ನಾನು ಬರೀ ಕಲ್ತಿದ್ದು ಅಬ್ಸರ್ವೇಷನಲ್ಲಿ ಆನೆಸ್ಟಿ. ನಾನು ಏನೇ ಮಾಡಿದ್ರು ಅಚ್ಚುಕಟ್ಟಾಗಿ ಸಿನಿಮಾ ಮಾಡಬೇಕು. ಎಷ್ಟೋ ಜನ ಹೇಳ್ತಾರೆ ಸೋತೆ, ಅರೆ ಅರೆ ಅದೇನು ಸೋಲು ಅನ್ನೋದು ನನಗೆ ಅರ್ಥ ಏನಾಗಿಲ್ಲ. ಸೋಲಂದ್ರೆ ಏನು ಅದು ನಾನು ಹೇಳಬೇಕು ಸೋತೆ ಅಂತ. ದುಡ್ಡು ಹೋಗಿದ್ರಿಂದ ಸೋಲಲ್ಲ, ಮನುಷ್ಯನ ಪ್ರೀತಿ ಕಳ್ಕೊಂಡಾಗಲೇ ಸೋಲೋದು. ನೀ ಆ ನೀವು ನನ್ನ ಮೇಲೆ ಇಟ್ಟಿರೋ ಪ್ರೀತಿವರೆಗೂ ಇರೋವರೆಗೂ ನಾನು ಸೋಲೋದು ಇಲ್ಲ ಅಲ್ವಾ? ನನಗೆ ಗೆಲುವೇ ನೀವು, ನೀವು ಕೊಟ್ಟಿರೋ ಗೆಲುವನ್ನ ಉಳಿಸೋದಕ್ಕೆ ಪ್ರತಿ ಸಾರಿ ನಿಮ್ಮ ಪ್ರೀತಿಗೆ ಹಂಬಲಿಸ್ತಾ ನೀವು ಉಸಿರಾಡ್ತಿರೋದೇ ಅದಕ್ಕೆ. ಈಗ ಒಂದು ವರ್ಷ ನಾನು ನನ್ನ ಫ್ಯಾಮ್ಲಿಯಿಂದ ಹತ್ತತ್ರ ಒಂದೂವರೆ ವರ್ಷ ಆಯಿತು. ನನ್ನ ಹೆಂಡತಿ ಮಕ್ಕಳಿಗೆ ಎರಡು ವರ್ಷ ಡೈವರ್ಸ್ ಕೇಳಿದೆ ನಾನು.
ಏನಕ್ಕೆ ಅಂದರು, ನಾನು ಸಿನಿಮಾ ಮಾಡಬೇಕು, ಹೆಂಡತಿ ಮಕ್ಕಳು ಪಕ್ಕದಲ್ಲಿದ್ದರೆ ಸಿನಿಮಾ ಮಾಡೋಕ್ಕಾಗಲ್ಲ, ನಾನು ಮತ್ತೆ ಪ್ರೇಮ್ ಲೋಕರ್ ಸೃಷ್ಟಿ ಮಾಡಬೇಕು ಅಂದರೆ ನಾನು ಒಂಟಿಯಾಗಿರಬೇಕು, ಯಾವುದು ಫ್ಯಾಮಿಲಿ ಎಮೋಷನ್ಸ್ ಬೇಡ. ಯಾಕಂದ್ರೆ ನನ್ನ ಎರಡು ಮಕ್ಕಳು ಕೂಡ ಹೀರೋ ಆಗಿ ಆ್ಯಕ್ಟ್ ಮಾಡ್ತಿದ್ದಾರೆ. ಸೊ ಅವರು ನಾನು ಎಲ್ಲ ಒಂದೇ ಮನೇಲಿ ಮೂರು ಹೀರೋಗಳಿದ್ರೆ ಸರೋಗೋದಿಲ್ಲ, ನಿಮ್ಮ ಪಾಡಿಗೆ ನೀವು ಇರ್ರಿ, ನಾನು ಈ ಕಡೆ ಬಂದು ಯಾವ ಜನ ಈಗ ಮತ್ತೆ ನಾನು ಏನು ಮಾಡ್ತಿಲ್ಲ, ಒಂದಷ್ಟು ವರ್ಷದಿಂದ ಏನು ಒಳ್ಳೆ ಸಿನಿಮಾ ಕೊಟ್ಟಿಲ್ಲ ಅಂತ ಹೇಳ್ತಾ ಇದ್ದಾರೋ ಅವ್ರ ಆಸೆ ತೀರಿಸದೆ ಹೋದರೆ ಈ ಜೀವ ಉಸಿರಾಡೋದೇ ತಪ್ಪಾಗುತ್ತೆ. ನಾನು ಮತ್ತೆ ಪ್ರೇಮ್ ಲೋಕ ನಿಮಗೋಸ್ಕರ ಸೃಷ್ಟಿ ಮಾಡ್ತೀನಿ. ಮತ್ತೆ ನೀವೆಲ್ಲರೂ ಮೆಲ್ಕು ಹಾಕುವಂಥ ಹಾಡುಗಳು ಕೊಡ್ತೀನಿ, ನೀವು ಮೆಲ್ಕು ಹಾಕ್ತೀರ ಅನ್ನೋ ನಂಬಿಕೆ ನನಗಿದೆ, ಹಾಡು ಚೆನ್ನಾಗಿ ಮಾಡ್ತೀನಿ ಅನ್ನೋ ನಂಬಿಕೆನೂ ನನಗಿದೆ. ಎಲ್ಲರಿಗೂ ಒಳ್ಳೇದಾಗಲಿ. ನನ್ನನ್ನು ಇಲ್ಲಿ ಕರ್ಸಿ.
ಬರಲಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ವರ್ಷಗಳಿಂದ ನಿರಂತರವಾಗಿ ಮಹಿಳಾ ದಿನಾಚರಣೆಯನ್ನು ಮಾಡ್ತಾ, ಇಲ್ಲಿ ಮಾತ್ರ ಅಲ್ಲ, ಹೊರ ನಾಡಿನಲ್ಲೂ ಕೂಡ, ಕಾಠ್ಮಂಡುವಲ್ಲಿ ಮತ್ತು ಹೊರ ದೇಶದಲ್ಲಿ ನಮ್ಮ ಕನ್ನಡತನವನ್ನ ಎತ್ತಿ ಹಿಡಿಯುವಂತ ಕಾರ್ಯಕ್ರಮವನ್ನ ಮಾಡಿದ್ದಾರೆ. ಅದ್ಭುತವಾದ ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆ ಅಧಿಕಾರಿ ಮತ್ತು ನೌಕರರ ಕ್ಷೇಮಾಭಿವೃದ್ಧಿ ಸಂಘದ ಅಧ್ಯಕ್ಷರಾದ ಅಮೃತ್ ರಾಜ್ ಅವರಿಗೆ ಅಭಿನಂದನೆಯ ಚಪ್ಪಾಳೆ.